ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ಸರ್, ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ, ಹೇಳಿ ಸರ್. ಹಾಂ ಸರ್, ಕಳ್ಸೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು ಸರ್.
ಓನರ್ ಎಷ್ಟಾಗಿದ್ರು?
ಓನರ್ ಏಳು ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್. ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಎಫ್ ಸಿ ಇದೆ.
ಹ್ಞೂ
ಇನ್ಶೂರೆನ್ಸ್ ಡ್ಯೂ ಇದೆ.
ಹ್ಞೂ
ಕಟ್ ಕೊಡಂದ್ರೆ ಕಟ್ ಕೊಡ್ತಾರೆ, ಇಲ್ಲ ಅವ್ರ ತೊಗೊಳೋರು ಕಟ್ಕೊಂತಾರೆ, ಅವ್ರ ಕಟ್ಕೊಡೋದ್ರಿ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಹೊಡಿದೆ sir.
Tyre condition?
Tyre sir ninety percent ಅದ ಸರ್. ಎರಡು ಟೈರು ಎರಡು ಟೈರ್ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹಾಂ ಸರ್.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಏಟ್ ಸೀಟರ್ ಗಾಡಿ sir.
Eight seater. L P G ಏನಾದ್ರು ಫಿಟ್ಟಿಂಗ್ ಇದೆಯಾ?
ಹಾಂ ಸರ್, ಫಿಟ್ಟಿಂಗ್ ಇದೆ, ಅಪ್ರೂವಲ್ ಇದೆ, ಮೂರು ಟ್ಯಾಂಕ್ ಇದೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತೇನೆ ಮೈಲೇಜು?
ಸರ್, ಒಂದು ಸಿಲಿಂಡರ್ಗೆ ಮುನ್ನೂರು ಕಿಲೋಮೀಟರ್ ಕೊಡುತ್ತೆ ಸರ್.
ಒಂದು ಸಿಲಿಂಡರ್ಗೆ ಮುನ್ನೂರು ಕಿಲೋಮೀಟರ್ ಹೋಗ್ತದಾ?
ಹೌದು ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್, ನಾವು ಕೂಲಿಂಗ್ ಅಷ್ಟೇ ಮಾಡಿಸಿಲ್ಲ ಸರ್ ನಾನು.
ಹ್ಞೂ ಹ್ಞೂ
ನಾವು ತೊಗೊಂಡ್ಮೇಲೆ ಕೂಲಿಂಗ್ ಅಷ್ಟೇ ಮಾಡ್ಸಿವಿ ಸರ್, ಮತ್ತೇನು ಮಾಡಿಸಿಲ್ಲ.
ಡೆಂಟು ಕ್ರಚಸ್ ಇಲ್ಲ ಅಲ್ಲ ಗಾಡಿ?
ಔಟ್ಲುಕ್ ಎಲ್ಲ ಚೆನ್ನಾಗಿದೆ ಸರ್, ಓಟೆ ಓಕೆ ಇದೆ.
ಹ್ಞೂ
ಆ, ಒಳಗಡೆ ಒಂದು ಸ್ವಲ್ಪ ಪ್ಲಾಟ್ಫಾರ್ಮ್ ಚೂರ ಬೆಂಡ್ ಆಗಿದೆ ಸರ್ ಸ್ವಲ್ಪ.
ಹ್ಞೂ ಹ್ಞೂ
ಅಂದ್ಬಿಟ್ರೆ ಏನಿಲ್ಲ ಸರ್, ಓಕೆ ಇದೆ. ಅದು ಆಫ್ ಇಂಜಿನ್ ಕೆಲಸ ಮಾಡ್ಸಿ ತಗೊಳ್ಳೋರು.
ಹೌದಾ?
ಹೌದು ಸರ್, ಯಾಕೆ ಪಾಪ ಅವು ಸುಮ್ ಸುಮ್ಮನೆ ಎಲ್ಲ ಕಂಡೀಷನ್ ಇತ್ತಂತ ಹೇಳ್ಬಾರ್ದಲ್ರಿ.
ಹ್ಞೂ ಹ್ಞೂ
ಇವಾಗ ಇದ್ದದ್ದು ಮ್ಯಾಟ್ರ್ ಹೇಳ್ಬೇಕಲ್ಲ.
ಓಕೆ ಓಕೆ
ಒಂದ್ ಸ್ವಲ್ಪ ಹೊಗೆ ಹೊಡಿತೆ ಅಂದ್ಬಿಟ್ರೆ ಏನಿಲ್ಲ ಮತ್ತೆ ಗಾಡಿ.
ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇಲ್ಲಿ ಹಾವೇರಿ ಡಿಸ್ಟಿಕ್ ಕನವಳ್ಳಿ ಅಂತೇಳಿ.
ಹಾವೇರಿಂದ ಕನ್ವಳ್ಳಿನಾ?
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಒಂದು ನಲ್ವತ್ತು ಹಾಕಿದೇವೆ ಸರ್, ಹೆಚ್ಚು ಕಡಿಮೆ ಹಾಕೊಡೋದು ಸರ್.
ಒಂದು ನಲವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ?
ಹಾಂ, ಬರುತ್ತೆ ಸರ್, ಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸರ್, ಫೈನಲ್ ಒಂದು ಒಂದು ಇಪ್ಪತ್ತರವರೆಗೆ ಕೊಡ್ತೀನಿ ಸರ್.
One twenty?
ಹಾಂ ಸರ್.
ಓಕೆ, ನಾನು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Okay sir, ನಮಸ್ಕಾರ.